ಪದೇ ಈ ಸರ್ಕಾರ ಏನ್ ಮಾಡ್ತಾ ಇದೆ ಅಂತಂದ್ರೆ, ಹಿಂದೂ ಧರ್ಮ ಹಿಂದೂ ಧರ್ಮದ ಜನರಿಗೆ ಅವರ ಮನಸ್ಸಿಗೆ ಧಕ್ಕೆ ತರುವಂಥದ್ದು, ಅವರ ಭಾವನೆಗಳಿಗೆ ಧಕ್ಕೆ ತರುವಂಥ ಕೆಲಸ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ಅಲ್ಪಸಂಖ್ಯಾತರ ಓಲೈಕೆ, ಅವರ ವೋಟ್ ಬ್ಯಾಂಕ್ ಓಲೈಕೆ ಏನಿದೆ ಅದು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇದರಿಂದ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಹಿಂದೂಗಳಿಗೆ ಅಲ್ಪಸಂಖ್ಯಾತರ ವಿರುದ್ಧ ಒಂದು ಕೋಪ ಬರುವಂತ ರೀತಿಯಲ್ಲಿ ಇವರೇ ತುಪ್ಪ ಹಾಕ್ತಾ ಇದ್ದಾರೆ. ಯಾರು ತುಪ್ಪ ಹಾಕ್ತಾ ಇರೋದು ಅಂದ್ರೆ ಸರ್ಕಾರ. ಹಿಂದೂಗಳು ಅಲ್ಪಸಂಖ್ಯಾತರು ಚೆನ್ನಾಗಿದ್ದಾರೆ ಈ ರಾಜ್ಯದಲ್ಲಿ. ಇವರು ಅನವಶ್ಯಕವಾಗಿ ಅಲ್ಪಸಂಖ್ಯಾತರಿಗೆ ಅವರಿಗೆ ಅವಶ್ಯಕತೆಗಿನ್ನ ಹೆಚ್ಚಾಗಿ ಓಲೈಕೆ ಮಾಡಿ ಅವರಿಗೆ ಮಾಡೋದ್ರಿಂದ ಹಿಂದೂಗಳ ಒಂದು ಏನಾಗಿದೆ ಇವತ್ತು ಅವರ ಕಣ್ಣಿಗೆ ನೋಡುವಂಥದ್ದು, ಅವರು ಬಹಳ ಏನಪ್ಪಾ ಇದು, ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ನಮಗೆ ನಮ್ಮನ್ನ ಕಡೆಗಾಣಿಸ್ತಾರೆ, ಅಲ್ಪಸಂಖ್ಯಾತರಿಗೆ ವಿಶೇಷವಾದಂಥ ಪ್ರಾತಿನಿಧ್ಯ ಕೊಡ್ತಾರೆ ಅಂತೇಳಿ ಸರ್ಕಾರದ ಸರ್ಕಾರದ ವಿರುದ್ಧ ಕೋಪಕ್ಕಿಂತ ಹೆಚ್ಚಾಗಿ ಇವತ್ತು ಅಲ್ಪಸಂಖ್ಯಾತರ ವಿರುದ್ಧ ಹೋಗುವಂತ ಮಾಡಿರೋದು ಯಾರು ಅಂದ್ರೆ ಅದು ಕಾಂಗ್ರೆಸ್. ಇದನ್ನು ಅರ್ಥ ಮಾಡ್ಕೋಬೇಕು.
ಅದು ತಪ್ಪಾದ್ರೆ ಇದು ತಪ್ಪೇ ಅಲ್ವಾ ಸರ್? ಈಗ ಇದನ್ನ ಯಾರು ಪ್ರಶ್ನೆ ಮಾಡ್ತಾರೆ ಅಂತ?
ಹಂಡ್ರೆಡ್ ಪರ್ಸೆಂಟ್ ತಪ್ಪು. ಅದನ್ನೇ ನಾವು ಕೇಳ್ತಾ ಇದ್ದೀವಿ. ಜನ ಇವತ್ತೆಲ್ಲ ಅರ್ಥ ಮಾಡ್ಕೊಂಡಿದ್ದಾರೆ. ನಿಮ್ಗೆ ಇಪ್ಪತ್ತೆಂಟರಲ್ಲಿ ಗೊತ್ತಾಗ್ತದೆ ಏನು ಜನರ ಕೋಪ ಎಷ್ಟರ ಮಟ್ಟಿಗಿದೆ ಅಂತೇಳಿ. ಯಾವ್ಯಾವ ಸಮುದಾಯದವರು ಎಲ್ಲ ಸೇರಿ ಹಿಂದೂಗಳಾಗಿ ಒಂದು ತೀರ್ಮಾನ ಕೊಡ್ತಾರೆ. ಅವತ್ತು ಅವ್ರಿಗೆ ಅರ್ಥ ಆಗುತ್ತೆ ಏನ್ ಮಾಡಿದ್ರು ಅಂತ. ಬಸವರಾಜ್ ಯತ್ನಾಳ್ ಅವರು, ಬಸವನಗೌಡ ಪಾಟೀಲ್ ಯತ್ನಾಳ್ರವರು ಹೇಳಿರೋದು ಖಂಡಿತ ಎಲ್ಲರನ್ನೂ ರಕ್ಷಣೆ ಮಾಡುವಂತ ಸರ್ಕಾರ ಬರಬೇಕು. ಆದರೆ ಇವತ್ತು ಈ ಸರ್ಕಾರದಲ್ಲಿ ಹಿಂದೂಗಳ ವಿರುದ್ಧ ಏನೋ ಒಂದು ರೀತಿಯಲ್ಲಿ ಕೋಪವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ ಮತ್ತು ಅವರಿಗೆ ಅವರ ವಿರುದ್ಧ ಅನ್ಯಾಯಗಳನ್ನು ಮಾಡುವಂಥದ್ದು, ಅವರು ನಂಬಿರ್ತಕ್ಕಂಥ ದೇವರುಗಳಿಗೆ ಅನ್ಯಾಯ ಮಾಡುವಂಥದ್ದು. ಬಹುಸಂಖ್ಯಾತ ಹಿಂದೂಗಳಿರ್ತಕ್ಕಂಥ ಏಕಮಾತ್ರ ದೇಶ ಅದು ಭಾರತ ದೇಶ. ಅಲ್ಲೇನೆ ಅವರಿಗೆ ಒಂದು ರೀತಿಯಲ್ಲಿ ಸಹಕಾರ ಇಲ್ಲದೆ ಇದ್ರೆ ಯಾವ ದೇಶಕ್ಕೆ ಹೋಗ್ತಾರೆ ಹಿಂದೂಗಳು? ಪಾಕಿಸ್ತಾನಕ್ಕೆ ಹೋಗಕ್ಕಾಗುತ್ತಾ? ಬಾಂಗ್ಲಾದೇಶಕ್ಕೆ ಹೋಗಕ್ಕಾಗುತ್ತಾ? ಯಾರು ಇವ್ರನ್ನ ಮಾತು ಕೇಳೋರು ಯಾರು? ನಮ್ಮ ದೇಶದಲ್ಲೇ ನಮಗೆ ಹಿಂದೂಗಳಿಗೆ ರಕ್ಷಣೆ ಇಲ್ಲದೆ ಇದ್ರೆ, ನಮಗೆ ಸರ್ಕಾರ ಸಹಕಾರ ಮಾಡದೇ ಇದ್ರೆ ಏನ್ ಹೇಳ್ಬೇಕು? ನಾವು ವಿಶಾಲ ಹೃದಯವಂತರಾಗಿರೋದಕ್ಕೆ ಅಲ್ಪಸಂಖ್ಯಾತರನ್ನ ವಿವಿಧ ಧರ್ಮಗಳ ಧರ್ಮಗಳಲ್ಲಿ ನಂಬಿಕೆ ಇಟ್ಟು ವಿಶ್ವಾಸವನ್ನು ಇಟ್ಟು ಆಚರಣೆ ಮಾಡಿಕೊಂಡು ಹೋಗುವಂತ ಎಲ್ಲ ಅನ್ಯ ಧರ್ಮೀಯರನ್ನು ನಾವು ಸೇರಿಸ್ಕೊಂಡಿದ್ದೀವಿ ಭಾರತದೊಳಗಡೆ. ನಿಮ್ಗೆ ಗೊತ್ತಿದೆ, ನಲವತ್ತೇಳರ ಅಗ್ರಿಮೆಂಟ್ ಏನಾಯ್ತು?
ಒಂದು ಧರ್ಮದ ವಿಚಾರವಾಗೇ ಇವತ್ತು ಇಬ್ಬಾಗ ಆಯಿತು. ಪಾಕಿಸ್ತಾನ ಹೆಂಗಾಗಿತ್ತು? ಮುಸಲ್ಮಾನರಿಗೆ ದೇಶ ಬೇಕು ಅಂತ ತಾನೇ ಆಗಿತ್ತು. ಆದರೆ ಅವತ್ತು ಮಹಾತ್ಮ ಗಾಂಧೀಜಿಯವರು, ನೆಹರು ಅವರು, ಇಂಥವರೆಲ್ಲ ಕೂಡ ನಮ್ಮ ದೇಶ ಜಾತ್ಯತೀತ ದೇಶವಾಗಿ ಉಳಿಬೇಕು, ನಾವು ಹಿಂದೂಗಳ ದೇಶ ಒಂದೇ ಅಂತ ಹೇಳೋದು ಬೇಡ, ಮುಸಲ್ಮಾನರು ಕೂಡ ಯಾರು ಪಾಕಿಸ್ತಾನಕ್ಕೆ ಹೋಗೋರು ಹೋಗಲಿ, ಇರೋರು ನಮ್ಮ ದೇಶದಲ್ಲೇ ಇರಲಿ, ಅವರನ್ನು ಕೂಡ ನಾವು ಭಾರತೀಯರಂತ ಹೇಳ್ತೀವಿ, ನಾವು ಹಿಂದೂಗಳಂತಾನೆ ಅವರಿಗೂ ಕೂಡ ಎಲ್ಲ ರೀತಿಯ ಸವಲತ್ತುಗಳನ್ನು, ಸರ್ಕಾರದ ಸವಲತ್ತುಗಳನ್ನು ಕೊಡ್ತೀವಿ ಅಂತೇಳಿ ಅವರು ತೆಗೆದುಕೊಂಡಂಥ ನಿರ್ಧಾರ ಅದು. ಇವತ್ತು ನಾವೆಲ್ಲ ಕೂಡ ಒಪ್ಪಿ ಹಿಂದೂಗಳು ಎಲ್ಲರನ್ನೂ ಕೂಡ ಇವತ್ತು ಮುಸಲ್ಮಾನರು, ಬುದ್ಧಿಸ್ಟು, ಜೈನರು, ಕ್ರೈಸ್ತರು ಎಲ್ಲರನ್ನೂ ಕೂಡ ಒಂದೇ ರೀತಿಯಲ್ಲಿ ನೋಡ್ಕೊಂಡು ಸಹಬಾಳ್ವೆಯಿಂದ ಬಾಳ್ತಾ ಇರ್ತಕ್ಕಂಥದ್ದು. ಆ ಬಾಳುವಂತಹ ಹೃದಯ ಶ್ರೀಮಂತಿಕೆ ಜೊತೆಗೆ ಆ ಮಾನವತ್ವದ ಒಂದು ಪರಿಯನ್ನು ಆ ಹಿಂದೂ ಧರ್ಮದ ಒಂದು ಗ್ರಂಥದಲ್ಲಿ, ದ ಹಿಂದೂ ಧರ್ಮದ ಅಡಿಯಲ್ಲೇನೆ ಅದು ತೊಡಗಿಸ್ಕೊಂಡಿರೋದ್ರಿಂದ, ಅಡಗಿರೋದ್ರಿಂದ ನಾವೆಲ್ಲ ಕೂಡ ಇದ್ದೀವಿ.
ಏ ಅತಿ ಮಾಡ್ತಿದ್ದೀರ.
ಆದರೆ ದುರದೃಷ್ಟ, ಕಾಂಗ್ರೆಸ್ ಸರ್ಕಾರ ಹಿಂದೂಗಳ ಭಾವನೆಗಳನ್ನು ಕೆರಳಿಸುವಂಥ ಕೆಲಸ ಪದೇ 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 ಮಾಡ್ಕೊಂಡು ಬರ್ತಾನೇ ಇದೆ ಎರಡೂವರೆ ವರ್ಷದಲ್ಲಿ.
ಏನು?
ಅವರು ರಾಜಕಾರಣಕ್ಕೋಸ್ಕರ, ಓಟುಗಳನ್ನು ಗಳಿಸ್ಲಿಕ್ಕೋಸ್ಕರ ಅಲ್ಪಸಂಖ್ಯಾತರ ಓಲೈಕೆಯನ್ನು ಮಾಡೋದ್ರದ್ದು ಒಂದು ಕಡೆ, ಬಹುಸಂಖ್ಯಾತ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರುವಂಥದ್ದು ಇನ್ನೊಂದು ಕಡೆ, ದಮನ ಮಾಡುವಂಥದ್ದು ಇನ್ನೊಂದು ಕಡೆ. ಇದು ನಾವು ಸಹಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ನಾವು ಅಂದರೆ ಎಲ್ಲ ಹಿಂದೂ ಧರ್ಮದ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಇವತ್ತು ನೋಡಿ, ಅವ್ರು ಯಾವುದೇ ಪಕ್ಷದಲ್ಲಿರಲಿ, ಅವರಿಗೆ ಇವತ್ತು ಅನಿಸಿದೆ ಇವತ್ತು ನಮ್ಗೆ ಅನ್ಯಾಯ ಆಗ್ತಾ ಇದೆ ಈ ರಾಜ್ಯದಲ್ಲಿ. ಹಾಗಾಗಿ ಇಪ್ಪತ್ತೆಂಟಕ್ಕೆ ನಾವೇನು ಮಾಡಬೇಕಾಗಿಲ್ಲ. ಹಿಂದೆ ಹೇಳ್ತಾ ಇದ್ರು ಮೊನ್ನೆ ಸಿದ್ದರಾಮಣ್ಣವರು, ನಾವು ಏನು ಮಾಡದೇ ಇದ್ರು ಇಪ್ಪತ್ತ ಮೂರರಲ್ಲಿ ಬರ್ತೀವಿ ಅಂತ. ನಾನು ಅವ್ರ ಮಾತನ್ನು ಅವರಿಗೆ ಇವತ್ತು ವಾಪಸ್ ಹೇಳಲಿಕ್ಕೆ ಬಯಸ್ತೀನಿ. ನಾವು ಏನು ಮಾಡದೇ ಇದ್ರು ಕೂಡ ಇಪ್ಪತ್ತೆಂಟಕ್ಕೆ ನೂರಕ್ಕೆ ನೂರು ಭಾರತೀಯ ಜನತಾ ಪಕ್ಷ, ಜಾತ್ಯತೀತ ಜನತಾದಳದ ಸಮ್ಮಿಶ್ರ ಸರ್ಕಾರ ರಚನೆ ಆಗೋದು ನೂರಕ್ಕೆ ನೂರು ಸತ್ಯ. ದೀಪಾವಳಿ ದಿವಸ ಇವತ್ತು ಹೇಳ್ತಾ ಇದ್ದೀನಿ, ಇದನ್ನು ನೋಟ್ ಮಾಡ್ಕೊಳ್ಳಿ, ಯಾವಾಗ ಬೇಕಿದ್ರೂ ಹಾಕ್ಕೊಳ್ಳಿ.
ಯಾರೇ.